ಹರಾಜನ್ನ ಮುಂದಕ್ಕೆ ಹಾಕಿಲ್ಲ, ನಮ್ ಗಮನ ಕೂಡ ಬಂದಿಲ್ಲ.
ಹರಾಜಿನ ಮುಂದಕ್ಕೆ ಹಾಕಿಲ್ಲ, ನಮ್ಮ ಗಮನಕ್ಕಿಲ್ಲ ಅಂದ್ರೆ ನೀವು ಅಧ್ಯಕ್ಷರಲ್ವಾ? ಸುಪ್ರೀಂ ಆಫ್ the ನಗರಸಭೆ ಹೌಸ್ ಆಫ್ ಮೆಂಬರ್ ಯಾರು?
ರಫೀಕ್, ಮಿಸ್ಟರ್ ರಫೀಕ್.
ಇದರ ದಿವಸನೇ ನೀವು ಹರಾಜಿಗಿಟ್ಕೊಂಡಿದ್ದು ಅದು ಸರಿಯಲ್ಲ.
ಗೊತ್ತಿಲ್ಲ ಸರ್ ನಿಮ್ಗೆ?
ಒಂದೇ ದಿನ ಮಡ್ಕೊಂಡಿದ್ದು.
ಒಂದೇ ದಿವಸ ಯಾಕೆ ಅವರು ಅವ್ರಿಗೆ ಅಧಿಕಾರಿಗಳಿಗೆ ಅವಕಾಶ ಕೊಟ್ಟರು ಅದನ್ನ ಮುಂದೂಡೋದಕ್ಕೆ? ಅಧಿಕಾರಿಗಳು ಏನ್ ಮಾಡ್ತಾರೆ, ಬಜೆಟ್ಗೋಸ್ಕರ ಮುಂದೂಡಿದ್ವಿ ಅಂತ ಅಧಿಕಾರಿ ಆಪಾದನೆ ಮಾಡಿ ಅದನ್ನ ಮುಂದೂಡ್ತಾರೆ ಸರ್. ಇದು ಕ್ಲಾರಿಫಿಕೇಶನ್ ಕೊಟ್ಟು ಮುಂದೂಡಿ ಸರ್, ಬಜೆಟ್ ನ ಮನ್ನಣೆ ಮಾಡಿ.
ಈಗ ಹರಾಜು ಪ್ರಕ್ರಿಯೆ 6 ತಿಂಗಳಿಂದ ನಡೀತಾ ಇದೆ. ಒಂದು ತಿಂಗಳು ಮುಂಚೆನೆ ನಾವು ನೋಟಿಫಿಕೇಶನ್ ಮಾಡ್ತೀವಿ, ಪಾಂಪ್ಲೆಟ್ ಮಾಡ್ತೀವಿ, ಪೇಪರಲ್ಲಿ ಹಾಕ್ತೀವಿ, ಮಾಧ್ಯಮ ಪತ್ರಿಕಾ ಮುಖಾಂತರ ಎಲ್ಲ ಅನೌನ್ಸ್ ಮಾಡ್ತೀವಿ. ದಿನಾಂಕ ಇವತ್ತು ಬೆಳಗ್ಗೆ 11 ಗಂಟೆಗೆ ನಾವು ನಿಗದಿ ಮಾಡ್ತೀವಿ. ಈ ಏನು ಕಾರಣಾಂತರದಿಂದ ಬಜೆಟು 26ನೇ ತಾರೀಕು ಇದ್ದಿದ್ದು ಮುಂದಕ್ಕಾಗುತ್ತೆ. ಇದು ಏನು ಒಂದು ಟೆಕ್ನಿಕಲ್ ಆಗಿ ನಮಗೆ ಟ್ಯಾಕ್ಸ್ ಆಗ್ಬೋದು, ಮುಂದಕ್ಕಾಗ್ಬೋದು.
ನಿಮ್ಗೆ ಅವಕಾಶ ಇತ್ತು ಸರ್ ಬಜೆಟ್.
ಇಲ್ಲ, ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಇಲ್ಲ, ನೀವು ಇರ್ರಿ ಸ್ವಾಮಿ. ಇದು ಯಾರು ಹಿಂದಿಂದ ಗೊತ್ತಿಲ್ಲ, ಯಾರು ಕೂತಿದ್ರು ಡೇಟ್, ಯಾರು ಕೃಪಾ ಕಟಾಕ್ಷದಿಂದ ಈ ಡೇಟ್ ಕೊಟ್ಟಿದ್ರು ಅಂತ ಗೊತ್ತು.
ಒಂದು ನಿಮಿಷ.
ಸರ್, ಯಾರು ಏನ್ ಹೇಳಿ ಸರ್, ಇದು ಬೆಂಬಲ ಕೊಡಿ.
ಈಗ
ನನಗೆ ಉತ್ತರ, ದಯವಿಟ್ಟು ಉತ್ತರ ಕೊಡಿ.
ಈಗ ಈಗ ಸದಸ್ಯರು ಹೇಳಿದಂಗೆ ನಾವಂತೂ ಹರಾಜನ್ನ ಮುಂದಕ್ಕೆ ಹಾಕಿಲ್ಲ, ನಮ್ ಗಮನ ಕೂಡ ಬಂದಿಲ್ಲ.
ಈ ಸಭೆಯಲ್ಲಿ ತೆಗೆಸಿ.
ಒಂದು ಸರ್ ಅಧ್ಯಕ್ಷರೇ, ಹರಾಜಿನ ಮುಂದಕ್ಕೆ ಹಾಕಿಲ್ಲ, ನಮ್ಮ ಗಮನಕ್ಕಿಲ್ಲ ಅಂದ್ರೆ ನೀವು ಅಧ್ಯಕ್ಷರಲ್ವಾ? ಸುಪ್ರೀಂ ಆಫ್ the ನಗರಸಭೆ ಹೌಸ್ ಆಫ್ ಮೆಂಬರ್ ಯಾರು?
ಇವತ್ತು ಏನು ಈಗ ಕರೆಕ್ಟ್ ನೀವ್ ಹೇಳ್ತಾ ಇರೋದು.
ಗಮನಕ್ಕಿಲ್ದೆ ಹೆಂಗ್ ನಡೆಯುತ್ತೆ? ನಾನು ಏನು ಹೇಳಿದೆ ಸರ್, ನಾವು ಹರಾಜಿನ ಬಗ್ಗೆ ವಿರೋಧ ಇಲ್ಲ. ಹರಾಜು 120 ಅಂಗಡಿ ಹರಾಜು ನಡಿಬೇಕಂದ್ರೆ ಅರ್ಧ ಗಂಟೆಯಲ್ಲಿ ಆಗೋದಿಲ್ಲ ಸರ್, ಇಡೀ ದಿನ ಪೂರ್ತಿ ಆಗುತ್ತೆ. ಇದರಿಂದ ಏನ್ ಕಿಮ್ಮಕ್ಕಿದೆ? ಹರಾಜು ಒಂದೇ ದಿವಸ ನಡಿಬೇಕು, ಬಜೆಟ್ ಮೀಟಿಂಗು ಒಂದೇ ದಿವಸ ನಡಿಬೇಕು.
ಅದು ಯಾವ ತರ?
ಯಾವ ತರ ಇದನ್ನ ನೀವು ನಾವು ಬೇರೆ ಜನಗಳಿಗೆ ತ್ಯಾಪೆ ಹಚ್ಚೋ ಕೆಲಸ ಮಾಡಬೇಡಿ ಅಧ್ಯಕ್ಷರು.
ಹರಾಜು ಇವತ್ತು ಮಾಡಬಹುದಾಗಿತ್ತು.
ಅದೇ ದಿವಸ ಯಾಕೆ ಕೂರ್ಸಿದ್ರಿ ಬಜೆಟ್ ಮೀಟಿಂಗ್?
ಇದು ಮುಂದೂಡ್ಬಿಟ್ಟು
ಬಜೆಟ್ ಮೀಟಿಂಗ್ ಯಾಕೆ ಕೂರ್ಸಿದ್ರಿ ಅದೇ ದಿವಸ?
ಹೌದು, ಯಾಕೆ ಹಾಕಲ್ಲ ಸರ್? ಯಾಕೆ ನೀವು ಬರೀ ಒಂದು ಕೈ ಪಿಡಿ ಬಂದಿಲ್ಲ ಅಂತ ಮುಂದೆ ಹಾಕಿದ್ರಲ್ಲ ಸ್ವಾಮಿ? ಕೈ ಪಿಡಿ ಸರ್, ಸರ್ ಈ ಕೈ ಪಿಡಿಗೋಸ್ಕರ ಅದು ನಮ್ದು ವಾದ ಸರ್ ಇದು. ನೀವು ಉದ್ದೇಶವಾಗಿ ಅಧ್ಯಕ್ಷರಿಗೆ ಮಂಕುಪೂಜೆ ಹತ್ತಿ ಡೇಟ್ ಕೂತಿರೋ ಸ್ವಾಮಿ, ಜಗತ್ ಜಾಹೀರಾತು ಯಾರು ಮಾಡಿದಾರೆ ಅಂತ ಗೊತ್ತಿದೆ, ಯಾರು ಮಾಡಿದಾರೆ ಅಂತ ಗೊತ್ತು. ಹೌದು, ಯಾರು ಮಾಡಿದಾರೆ ಅಂತ ಗೊತ್ತು. ಉದ್ದೇಶಪೂರ್ವಕವಾಗಿ ಅವ್ರಿಗೇನೋ ಗೊತ್ತಿಲ್ಲ.
ಇಲ್ಲ, ಇಲ್ಲ, ಇಲ್ಲ,
ಅಲ್ಲ, ಅವ್ರು ಯಾರು ರೇ, ಜಗತ್ ಜಾಹೀರಾತು ಇದನ್ನ ಯಾರು ಮಾಡ್ಸಿದಾರೆ ಅಂತ ಜಗತ್ ಜಾಹೀರಾತು ಇದನ್ನ. ಸುಮ್ನೆ ಬೇಡ ಬೇಡ, ಮುಂದಕ್ಕೆ ಹೋಗೋದು ಬೇಡ, ದಯವಿಟ್ಟು ಹೋಗೋಣ ರೇ, ನಾನು ರೆಡಿ ಅಂದ್ರೆ ನಾವು ರೆಡಿ ಇದೀವಿ ಮುಂದಕ್ಕೆ ಹೋಗೋಣ.
ಮುಂದಕ್ಕೆ ಹೋಗೋಣ.
ಯಾರು ಮಾಡ್ತಾರೆ ಸರ್? ಯಾರು ಸರ್? ಇದು ನಾವು ಹೇಳೋದು ಸರ್, ನಿಮಗೂ ಅರ್ಥ ಆಗುತ್ತೆ ಸರ್. ಇದು ನಾವು ಸಂಕ್ಷಿಪ್ತವಾಗಿ ಹೇಳಕ್ ಇಷ್ಟಪಡ್ತೀನಿ. ಮಾಡಿಲ್ಲ ಸರ್. ಆ ಉದ್ದೇಶಪೂರ್ವಕವಾಗಿ
ಹೋದ್ರೆ ಹೋದ್ರು ಬಿಡ್ರಿ, ಯಾಕೆ ಸುಮ್ನೆ ಯಾಕೆ?
30 ವರ್ಷ ಯಾರು ಮಾಡ್ತಾ ಇಲ್ಲ
ಬರುತ್ತೆ. 30 ವರ್ಷದಿಂದ ಬಂದ ಚರಿತ್ರೆ ಗೊತ್ತಲ್ಲ.
ನೋಡಿ ಕುತ್ಕೊಳ್ರಿ.
10,000 ಅವ್ರು ಕೊಟ್ಟಿರೋ ಸ್ವಂತ ದುಡ್ಡು ಅವರು ಏನಾರ ಮಾತಾಡ್ಬೇಡ
ಹೌದು ಹೌದು, ಏನ್ ಯಾರೇ ಕೊಡ್ಲಿ, ನಗರಸಭೆ
ಏ ಬಿಡಾರೆ ಮೂರ್ತಿ ಅಣ್ಣ.
ಹೇಳ್ರಿ ಫಸ್ಟ್.
ಯಾರನ್ನ
ನಗರಸಭೆನ ಏನ್ ಬಲಿಷ್ಠ ಮಾಡಿದೀರಾ? ನಗರಸಭೆಗೆ ಏನ್ ಅಧಿಕಾರ ತೋರಿಸ್ರಿ ಫಸ್ಟ್. ನಾನು ಯಾವ್ದು ನಾನು ರಾಜಕೀಯ ಅವಶ್ಯಕತೆ ಇಲ್ಲ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀನಿ. ನಾನು ರಾಜಕೀಯ ನೀನಿಗೆ ನಂಬ್ಕೊಂಡು ನಿಮ್ಗೆಲ್ಲ ನೀನ್ ದೊಡ್ಡ ಫ್ರಾಡ್ ನೀನು, ದೊಡ್ಡ ಫ್ರಾಡ್ ನೀನು. ದುಡ್ಡು ತಗೊಂಡು ಕಾಸು ಮಾಡಿ ನೀನು ಓಟ್ ಮಾಡಿರೋ ನೀನು, ನಾನಲ್ಲ. ನನಗೆ ಹೇಳ್ತೀಯ ಫ್ರಾಡ್ ಅಂತ ನೀನು, ನನಗೆ ಹೇಳ್ತೀಯ ನೀನು. ನೀನು ನಾನು ಯಾರು ಒಂದು ನಿಮಿಷ, ಲೀಗಲ್ ಮಾಡಿದ್ದು ಒಂದು ನಿಮಿಷ ನಗರಸಭೆಯಲ್ಲಿ ಒಂದು ನಿಮಿಷ, ಈ ಕ್ಷಣ ರಾಜಿ ಮಾಡ್ಬಿಡ್ತೀನಿ. ಏ ನಿನ್ ಕೈಲಿ ಏನಾಗಲ್ಲ, ಕುತ್ಕೊಳ್ಳಪ್ಪ. ನೀನ್ ರೇಟ್ ತೆಗೆದು ಇಲ್ಲ ಗೊತ್ತು, ಕುತ್ಕೊಳ್ಳಪ್ಪ. ನೀನ್ ಯಾರು ಕುತ್ಕೊಳ್ಳಪ್ಪ.
ಮೂರ್ತಿಯವರೇ, ಮೂರ್ತಿಯವರೇ, ಫಸ್ಟು ಈಗ ಎಲ್ಲ ಅರ್ಥ ಮಾಡ್ಕೊಳ್ಳೋಣ.
ದಯವಿಟ್ಟು ಹೇಳಿ. ಹೌದು ಸರ್,
ಏನು ಇದು? ಯಾವುದು ಸಂತೆ ಇದರಲ್ಲಿತ್ತಲ್ಲ
ಹೌದು ಸರ್, ಹೌದು ಸರ್.
ಅದು 35-40 ಇಯರ್ಸ್ ಸರ್ ತಂದವ್ರೆ, ಯಾರು ಅಬ್ಜೆಕ್ಷನ್ ಇಲ್ಲ ಅದಕ್ಕೆ,
ಆ ಅಂಗಡಿಗಳು ತಾನೆ? 30 ಇಯರ್ಸ್. ಹಾಂ,
ಸರ್
ಮಾಡ್ಲಿ.
ಹ್ಞೂ.
ಅವರು ಏನ್ ಮಾಡಿ ಮಿಸ್ಟೇಕ್ ಆಗಿರೋದು, ಹೊಸಬ್ರು ಅಧ್ಯಕ್ಷರು ಇವ್ರು ನೂರಾರು ಮಾತಾಡ್ಕೊಳ್ಳಿ. ಒಂದೇ ಡೇಟ್ಗೆ 5ನೇ ತಾರೀಕು ಇದು ಇಟ್ಬಿಟ್ರೆ ಆಯ್ತು.
ಅಧ್ಯಕ್ಷ, ಇದೆಲ್ಲ ಸಭೆ ಅಲ್ಲ ಇದು. ಅದು ನಿಜವಾಗ ಹೇಳ್ತಾ ಇದೀವಿ, ಈ ತರ ಅವ್ರು ಮಾತಾಡೋದು ಸರಿ ಇಲ್ಲ ಇದು.
ಮಾತಾಡೋದು ಇದೆಲ್ಲ ಪರ್ಸನಲ್
ಏನು ಸಂದೇಶ ಹೇಳಿದ್ ಕೇಳಲಿಲ್ಲ ನನಗೆ.
ಮೈಕ್ ಆನ್ ಮಾಡಪ್ಪ, ಮೈಕ್ ಆನ್ ಮಾಡಿ.
ವಿರೋಧವಾಗಿ ಮಾತಾಡ್ತಾವ್ ನಾವು.
ಮಾತಾಡೋದು ಇದೆಲ್ಲ ಸರಿ ಇಲ್ಲ ಅದು.
ಹ್ಯಾಂಡಿಕ್ಯಾಪ್ ಮನೆ ಹತ್ರ ಕರ್ಸ್ಕೊಂಡು ಅವ್ರಿಗೆ ಎಷ್ಟು ಅನ್ಯಾಯ ಮಾಡ್ತಾರೆ ಗೊತ್ತಾ ಸರ್? ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ವಿ, ನಮ್ಗೊಂದು ಅಂಗಡಿ ಬೇಕು ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನೀವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ನಿಮ್ ತಾಯಿ ಇದ್ದಾರಾ? ನಿಮ್ ತಾಯಿ ಹತ್ರ ಎಷ್ಟು ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ಬನ್ನಿ ನೀವು, ನಿಮ್ಗೆ ಅಂಗಡಿ ಬೇಡ, ಅಲ್ಲೇ ನಿಮ್ಗೆ ದಿನಕ್ಕೆ ಇಷ್ಟು ಅಂತ ನಾನು ಕೊಡ್ತೀನಿ. ದುಡ್ಡಿರೋರ್ಗೆ ಅಂಗಡಿ ಕೊಡ್ಸೋದು, ದುಡ್ಡಿಲ್ದಿರೋರ್ಗೆ ಬೀದಿಯಲ್ಲಿ ವ್ಯಾಪಾರ ಮಾಡಿಸೋದು, ಇಂಥ ನ್ಯಾಯ ಮಾಡ್ತಾರೆ ಅವರು. ಒಬ್ಬ ಸದಸ್ಯರಾಗಿದ್ದಾರೆ, ಹಳುಬ್ರು ಸದಸ್ಯರು, ಸೀನಿಯರ್ ಸದಸ್ಯರು ಅವರು, ರಫೀಕ್, ಮಿಸ್ಟರ್ ರಫೀಕ್. ಈ ತರ ಬಡವರಿಗೆ ಅನ್ಯಾಯ ಮಾಡಿದಾರಲ್ಲ.
ವೈಯಕ್ತಿಕವಾಗಿ ಯಾರ ಬಗ್ಗೆ ಮಾತಾಡ್ಬೇಡಿ, ವಿಚಾರ ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ, ಚರ್ಚೆ ಮಾಡಿ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ.
ಅಲ್ಲಲ್ಲ, ಈ ಸದಸ್ಯ ಅಲ್ಲ, ಇವರು ಈ ತರ ಅನ್ಯಾಯ ಮಾಡಿದ್ದಾರೆ ಸ್ವಾಮಿ, ಅನ್ಯಾಯ ಮಾಡಿದ್ದಾರೆ ಹೇಳ್ತಾ ಇದೀವಿ.
ಮಾತಾಡೋ ಇಲ್ಲ, ಮಾತಾಡ್ಲಿ ಬಿಡು,
ಯಾರು ವೈಯಕ್ತಿಕ ತಗೊಂಡ್ಬಾರ್ದು.
ನಾವು
ಏನೇ ಇದ್ರು ದಾಖಲೆ ಕೊಟ್ಟು ಮಾತಾಡ್ಲಿ.
ಒಳ್ಳೆ
ಸುಮ್ಮನೆ ಗಾಡಿ ಅವ್ರ ಮನೆ ಹತ್ರ ದುಡ್ಡು ಹೋಗಿತ್ತು, ಎಲ್ಲಾರ ಮನೆ ಹತ್ರ ದುಡ್ಡು
ಅಲ್ಲ ಸರ್, ಒಂದೇ ಒಂದ್ ವಿಚಾರ. ಆಹಾ,
ಈಗ ವೈಯಕ್ತಿಕ ಯಾರು ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ಯಾರ ಮೇಲೆ
ಸುಮ್ಮನೆ ಜನರ ಬಗ್ಗೆ ಜನರ ಬಾಡಿ ನೀವ್ ಹಾಕ್ಬೇಡಿ.
ಈಗ ನೋಡಿ, ಇಲ್ಲಿ ನೀವೇ ಈಗೆಲ್ಲ ನೀವು ಹಿರಿಯ ಸದಸ್ಯರುಗಳಿದ್ದೀರಿ. ಕೆಲವು ಸಲ 5 ಸಲ, 6 ಸಲ, 3 ಸಲ ಅಧ್ಯಕ್ಷರುಗಳಾಗಿರೋರು ಇಲ್ಲಿ ಕುಳಿತಿದ್ದೀರಿ ಅಲ್ಲೇನಪ್ಪ? ಈಗ ನೀವೇ ಬಡ್ಜೆಟನ್ನು ಇವತ್ತು ಘೋಷಣೆ ಮಾಡಬೇಕು ಅಂತೇಳಿ ಆ್ಯಕ್ಚುಲಿ ಕಳೆದ ತಿಂಗಳು 31ರ ಮುಂಚೆನೇ ಆಗಬೇಕು. ಇಡೀ ರಾಜ್ಯದ ಎಲ್ಲ ನಗರಸಭೆಗಳಲ್ಲಿ ಆಗೋಗಿದೆ, ಇದು ತಡ ಆಗಿದೆ. ನೀವು ಇಲ್ಲಿ ಪಾಸ್ ಮಾಡೋವರೆಗೂ ಕೂಡ ನೀವು ದಿನನಿತ್ಯ ಚರಂಡಿ ಯಾರು ಶುಚಿ ಮಾಡ್ತಾರೆ, ಪೌರ ಕಾರ್ಮಿಕರಿಗೂ ಕೂಡ 1 ರೂಪಾಯಿ ಕೊಡೋಕ್ಕಾಗಲ್ಲ ನೀವು. ಇದು ನೀವೇನಾದರೂ ಮುಂದಕ್ಕೆ ಹಾಕಿದ್ರೆ ಮತ್ತೆ ಅಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ವಾರ್ಷಿಕ ಸಾಮಾನ್ಯವಾಗಿರ್ತಕ್ಕಂಥ ಆಯವ್ಯಯ ಅಂದರೆ ಬಡ್ಜೆಟ್. ಇದರ ದಿವಸನೇ ನೀವು ಹರಾಜಿಗಿಟ್ಕೊಂಡಿದ್ದು ಅದು ಸರಿಯಲ್ಲ. ಅದು ಅಧ್ಯಕ್ಷರು ಗಮನಿಸಬೇಕಾಗಿತ್ತು, ಕಮಿಷನರು ಕೂಡ ಗಮನಿಸಬೇಕಾಗಿತ್ತು ಇದು.
You right sir.
ಯಾಕೆಂದರೆ ಅವ್ರು ಹೇಳಿದ್ದು ನಾನು ಒಪ್ತೀನಿ. ವೆಂಕಟೇಶ್ ಮೂರ್ತಿ ಅವರು ಹೇಳಿದ್ದು 120 ಅಂಗಡಿಗಳು ಹರಾಜಾಗಬೇಕು ಅಂತಂದರೆ it requires time.
99
99 ಮಳಿಗೆಗಳನ್ನು ನೀವು ಹರಾಜಾಗಬೇಕಂದ್ರೆ ಕನಿಷ್ಠ ನಿಮಗೊಂದು ಎಷ್ಟೇ ಬೇಗ ಮಾಡಿದ್ರು ಒಂದು 3-4 ಅವರ್ಸ್ ಬೇಡವಾ? ಅರ್ಧ ದಿವಸ ಬೇಕಾ? ಒಂದು ದಿವಸ ಬೇಕು. ಅದನ್ನ ಸೆಪ್ರೇಟ್ ಆಗಿ ಮಾಡಿ ಕಮಿಷನರ್ ಅವರೇ.
ಫಸ್ಟ್ ಮೊನ್ನೆ ಮಾಡಿದ್ರು ಸರ್, ಫಸ್ಟ್ ಹರಾಜು ಡೇಟೆ ಕೊಟ್ಟಿದ್ರು ಸರ್. ಅದ್ರ ಮೇಲೆ ಉದ್ದೇಶಪೂರ್ವ ಅದೇ ಡೇಟಲ್ಲೇ ಕೊಟ್ಟಿದ್ದಾರೆ ಸರ್. ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ.
ಅಲ್ಲ, ನಾನು ಕಂಪ್ಲೀಟ್
ಕಂಪ್ಲೀಟ್ ಮಾಡ್ತಾರೆ, ಉಂಡನ ಕಂಪ್ಲೀಟ್ చేస్తా ఉండారు.
ಚಂದ್ರು.
ವೆಂಕಟೇಶ್ ಅಣ್ಣ ಸಾಹೇಬ್ರು ಮಾತಾಡ್ತಾ ಇದ್ದಾರೆ.
ಆವಾಗಲೇ ಹೇಳಿದೆ ಸರ್, ಈಗ 26 ಬಜೆಟ್ ಮಾಡಬೇಕಾಗಿತ್ತು ನಮ್ದು. ಈಗ 30 ಮಾಡ್ತಾ ಇರೋದು ನಮ್ದು ಈಗ ಪ್ರಾಬ್ಲಮ್ ಆಗಿದೆ. ಈಗ ನಾನು ಆವಾಗಲೂ ಕೂಡ ಎಲ್ರಿಗೂ ಕ್ಲಾರಿಫೈ ಮಾಡಿದ್ದೀನಿ, ಬಿಫೋರ್ 30th ನಾವು ಮುಗಿಸ್ಬೇಕಾಗಿತ್ತು.
ಮುಗಿಸ್ಬೇಕು.
ಇಲ್ಲ ಯಾಕಂದ್ರೆ ಸರ್ಕಾರದಲ್ಲಿ ಅನುಮೋದನೆ ಆಗೋದು ತಡ ಆಯ್ತು ಅಂದ್ರೆ ಮತ್ತೆ ಒಬ್ಬ ಕಾರ್ಮಿಕರು ಕೂಡ ಸಂಬಳ ಸಮಸ್ಯೆ ಆಗುತ್ತೆ ಅಂತ ನಾನು ಆವಾಗಲೇ ಹೇಳ್ತಾ ಇದ್ದೀನಿ.
ಕೊಡಕ್ಕಾಗಲ್ಲ, 1 ರೂಪಾಯಿ ನೀವು ರಿಲೀಸ್ ಮಾಡ್ಕೊಳಕ್ಕಾಗಲ್ಲ.
ಫಸ್ಟ್ ಬಜೆಟ್ ಮಂಡನೆ, ಈಗ ಬಜೆಟ್ ಮಂಡನೆ ಆದ್ಮೇಲೆ ಬೇರೆ ವಿಚಾರ ಏನಿದೆ ಪೂರ್ತಿ ಎಲ್ಲರೂ ಮುಕ್ತವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ.
ಕೂಡ ಒಗ್ಗರಿನಿಂದ ನೀವು ಅಂಗಡಿಗಳು ಅಥವಾ ಮಳಿಗೆಗಳು ಸಮುಚ್ಚಯವನ್ನ ಹರಾಜಿಗೆ ಹಾಕ್ಬೇಕು ಅಂತ ನೀವು ಸರ್ವಾನುಮತದ ತೀರ್ಮಾನ ತಾನೇ ಇದು?
ಹೌದು ಸರ್, ನಾವೇ
ಇದರಲ್ಲಿ ಯಾರ್ದಾದ್ರೂ ಭಿನ್ನಾಭಿಪ್ರಾಯ ಇದೆಯಾ? ಏನಿಲ್ಲ ಅಲ್ವಾ? ಇವತ್ತು ಸಭಾ ಮೂಲಕ ಆಯುಕ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಆಡಳಿತ ಮಂಡಳಿನೂ ಇದೆ, ವಿರೋಧ ಪಕ್ಷದ ಸದಸ್ಯರುಗಳು ಕೂಡ ಒಟ್ಟಾರೆಯಾಗಿ ನೀವು ಹೇಳ್ತಾ ಇದ್ರಿ ಹರಾಜು ಹಾಕಿ ಅಂತ. ಒಂದು ಡೇಟ್ ಫಿಕ್ಸ್ ಮಾಡಿ ಈಗಲೇ.